ಮಾನ್ಯರೇ ಹಾಗೂ ಮಹಿಳೆಯರೇ, welcome back with a new story. ಈ ಸ್ಟೋರಿ ಕೇಳಿ ನೀವು ಅನ್ಕೊಳ್ಬೋದು,
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಈ ಸ್ಟೋರಿ ಸ್ಟಾರ್ಟ್ ಆಗ್ತದೆ ಒಂದಾನೊಂದು ಕಾಲದಿಂದ, ಅಂದರೆ ಎರಡು ಸಾವಿರದ ಹದಿನೈದು. ನಾನು ಟೆಂತಲ್ಲಿದ್ದೆ. ಆವಾಗೆಲ್ಲ ನೀವು ಕಾಲೇಜ್ ಅಥವಾ ಸ್ಕೂಲ್ಗೆ ಹೋಗ್ಬೇಕಾದ್ರೆ, ಆವಾಗಲ್ಲ ಇವಾಗಲೂ ಹೇಳ್ತಾರೆ, ಸ್ಕೂಲ್ ಅಥವಾ ಕಾಲೇಜ್ಗೆ ಹೋಗ್ಬೇಕಾದ್ರೆ ಒಳ್ಳೆಯವ್ರ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊ ಅಂತ, ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದೆ ಅಂತ ಅಂತ ಹಿರಿಯವರು ಹೇಳಿದ್ದಾರೆ. ಸೊ ನಮ್ಮನೆಲ್ಲ ಹೇಳಿದ್ರು, ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ, ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೆ. ಒಂದಿನ ಏನಾಯಿತು, ಮ್ಯಾಮ್ ಪಾಠ ಮಾಡ್ತಿದ್ರು, ನಾವು ಪಾಠ ಕೇಳೋ ಥರ ಆ್ಯಕ್ಟ್ ಮಾಡ್ತಿದ್ವಿ. ನಾವು ನಾಲ್ಕು ಜನ ಫ್ರೆಂಡ್ಸು ಲಾಸ್ಟ್ ಬೆಂಚಲ್ಲಿ ಇದ್ವಿ. ಅವತ್ತು ಒಬ್ಬ ಹುಡುಗ ಕೈಯಲ್ಲಿ ಪುಸ್ತಕ ಇಟ್ಕೊಂಡು ನಮ್ಮ ಕ್ಲಾಸ್ ಹತ್ರ ಬಂದ, ಮ್ಯಾಮಿಗೆ ಕೊಟ್ಟ ಪುಸ್ತಕ. ಆ ಪುಸ್ತಕದಲ್ಲಿ ಏನಿತ್ತಂದರೆ, ನಾಳೆ ಶಾಲೆಗೆ ರಜೆ, ಏನೋ ಹಬ್ಬನ ಏನೋ ಇತ್ತು, ಸೊ ನಾಳೆ ಶಾಲೆಗೆ ರಜೆ ಅಂತ ಇತ್ತು. ಅದರಲ್ಲಿ ಅದರಲ್ಲಿ ಮ್ಯಾಮ್ ಸಿಗ್ನೇಚರ್ ಮಾಡಬೇಕಿತ್ತು. ಸಿಗ್ನೇಚರ್ ಮಾಡಲಿಕ್ಕೆ ಅವತ್ತು ಪೆನ್ ತಂದಿರಲಿಲ್ಲ ಕ್ಲಾಸ್ಗೆ. ನಮ್ಮ ಹತ್ರ ಎಲ್ಲ ಕೇಳಿದ್ರು, ಪೆನ್ ಉಂಟಾ ಪೆನ್ ಉಂಟಾ ಪೆನ್ ಉಂಟಾ ಅಂತ. ನನ್ನ ಪಕ್ಕದಲ್ಲಿರೋ ನನ್ನ ಫ್ರೆಂಡ್ ಒಬ್ಬ ಹೇಳ್ದ, ಮ್ಯಾಮ್ ನಿಮಗೆ ಪೆನ್ ಯಾಕೆ, ನೀವು ಹೆಬ್ಬೆಟ್ಟಲ್ಲ ಅಂತ ಹೇಳ್ದ. ಅವನು ಹೇಳಿರೋದು ನೋಡಿ ನಮ್ಮದು ನನ್ನ ಪಕ್ಕದವನು ಗಟ್ಟಿ ನೆಗಳ್ ನಗಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ಮ್ಯಾಮು ನಮ್ಮ ಹತ್ರ ಬಂದರು, ಏನಾಯ್ತು ಕೇಳಿದರು ಅವನ ಹತ್ರ. ಏನಿಲ್ಲ ಮ್ಯಾಮ್, ಸುಮ್ಮನೆ ನಗಾಡ್ತಿದ್ವಿ ಅಂತ ಹೇಳ್ದ. ಇಲ್ಲ ನೀನು ಹೇಳು, ನಾನು ಏನು ಮಾಡಲ್ಲ ಅಂತ ಹೇಳ್ದ ಹೇಳಿದರು. ಅದಕ್ಕೆ ಇವನು ಹೇಳ್ದ, ಓ ಹೌದಾ ಅಂತ, ಮ್ಯಾಮ್ ನಿಮಗೆ ಸಿಗ್ನೇಚರ್ ಹಾಕಕ್ಕೆ ಬರಲ್ಲ ಅಂತ, ನೀವು ಹೆಬ್ಬೆಟ್ಟಂತೆ ಅಂತ ಹೇಳ್ದ. ಮ್ಯಾಮಿಗೆ ಸಿಟ್ಟು ಬಂತು. ನಮ್ಮ ನಾಲ್ಕು ಜನರನ್ನ ಆಫೀಸ್ ರೂಮಿಗೆ ಕರ್ಕೊಂಡು ಹೋದ್ರು. ಆಫೀಸ್ ರೂಮ್ ಕರ್ಕೊಂಡು ಹೋಗಿ ಲೈನಲ್ಲಿ ನಿಲ್ಲಿಸಿದ್ರು. ಲೈನಲ್ಲಿ ನಿಲ್ಲಿಸಿ ಒಬ್ಬರು ಸರ್ ಬಂದರು, ಒಂದು ಕೋಲ್ ತಗೊಂಡು ಬಂದರು, ಸರಿ ಕೊಟ್ಟರು ಎಲ್ರಿಗೂ. ಹಾಂ, ಮತ್ತೆ ಇವ್ರು ಮುಚ್ಕೊಂಡಿರ್ಬೇಕಲ್ಲ ಕೊಟ್ಟಾದ ನಂತರ, ಬರಬೇಕಾದ್ರೆ ನಗಾಡಿದ್ರು, ಮತ್ತೆ ವಾಪಸ್ ಕರೆದ್ರು, ಮತ್ತೆ ಸರಿ ಕೊಟ್ಟರು. ಇನ್ನು ನನ್ನ ಮಕ್ಕಳ ಸಾವಾಸ ಒಂದೊಂದಲ್ಲ. ಸೊ ಇವರಿಂದ ಸ್ವಲ್ಪ ದೂರ ಇರಿ. ನಾನೀಗ ಅವ್ರ ಜೊತೆ ಕಾಂಟ್ಯಾಕ್ಟಲ್ಲಿ ಇದ್ದೀನಿ, ಬಟ್ ಆದರೂ ನಿಮ್ಗೇನಾದ್ರು ಈ ಥರ ಎಕ್ಸ್ಪೀರಿಯನ್ಸ್ ಆಗಿದೆಯಾ? ಆದರೆ ಕಮೆಂಟ್ ಮಾಡಿ. ಅಲ್ಲಿ ತನಕ ಬಾಯ್ ಬಾಯ್.